ನಾನು ಫಸ್ಟು KPCCಯಲ್ಲಿ ನನಗೆ ಇವತ್ತು ಕರೆದಿದ್ರು. ನಾನು KPCCಯಲ್ಲಿ ಅಭಿಷೇಕ್ ದತ್ತು ಎಲ್ಲ ಟೀಮು, ಅವ್ರ ಟೀಮ್ ಕರೆದಿದ್ರು. ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಟ್ಬಿಟ್ಟು ಆಚೆ ಬಂದೆ. ಮೀಡಿಯಾದವರು ಕರೆದ್ರು. ರಾಮಲಿಂಗಾರೆಡ್ಡಿ ಅವ್ರಿಗೆ ಕಾರ್ ಹತ್ರ ಬಿಟ್ಬಿಟ್ಟು ಬಂದೆ. ಮೀಡಿಯಾದವ್ರು ಕರೆದ್ರು. ಒಂದು ಬೈಕ್ ಕೊಡಿ ಅಂದರು, ಬೈಕ್ ಕೊಟ್ಟೆ. ನಾನು ಅಲ್ಲಿ ನನ್ನ ಕಡೆಯಿಂದ ಏನೂ ತಪ್ಪಾಗಿಲ್ಲ, ನಾನೇನೂ ತಪ್ಪಾಗೆ ಮಾತಾಡಿಲ್ಲ. ನೀವು ಬೇಕಾದರೆ ನಿಮ್ಮ ಮೀಡಿಯಾದಲ್ಲಿ ಎಲ್ಲ ಚೆಕ್ ಮಾಡ್ಕೋಬೋದು. ನಾನು ಹೇಳಿದ್ದು ಏನಂದರೆ, ನಮ್ಮ dk shivakumar ಸಾಹೇಬರು, ನಮ್ಮ siddaramaiah ಸಾಹೇಬರು ರಾತ್ರಿ ಹಗಲು ಹೆಂಡತಿ ಮಕ್ಕಳನ್ನ ಬಿಟ್ಟು ಎಲ್ಲ 224 ಕ್ಷೇತ್ರಕ್ಕೆ ಹೋಗಿ ಕಷ್ಟಪಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಸಪೋರ್ಟಾಗಿ ನಮ್ಮ KPCC ಆಫೀಸಲ್ಲಿ ಸಪೋರ್ಟಾಗಿ ನಮ್ಮ ಹೇಳಕ್ಕೆ ಮುಂದೆ ಹೇಳ್ತಾ ಇದ್ದೀನಿ, ಹೇಳಕ್ಕೆ ಮುಂದೆನೇ ಅಲ್ಲಿ ನಮ್ಮ ಸಲೀಂ ಅಹಮದ್ ಅವರಿಂದ ಅಲ್ಲಿ ಭಾಳ ಮಿಸ್ಯೂಸ್ಗಳು ಆಗ್ತಾಯಿದೆ. dk shivakumar ಸಾಹೇಬರಿಗೆ, siddaramaiah ಸಾಹೇಬರಿಗೆ ಪ್ರಾಣ ಕೊಡೋನು ನಾನು. ಈ ಪಕ್ಷಕ್ಕೆ ಕೋಟ್ಯಾಂತರ ರೂಪಾಯಿ ಕಲ್ಕೊಂಡವನು, ಬಿಸ್ನೆಸ್ಸು ಹೆಂಡತಿ ಮಕ್ಕಳನ್ನ ಬಿಟ್ಟು ಕೋಟ್ಯಾಂತರ ರೂಪಾಯಿ ಕಲ್ಕೊಂಡ್ಬಿಟ್ಟೆ. ಈ ಪಕ್ಷಕ್ಕೆ ಬೆಳಿಬೇಕು, ಈ ಪಕ್ಷಕ್ಕೆ ಈ ಕರ್ನಾಟಕದಲ್ಲಿ ಒಂದು ಹೆಸರು ಆಗಬೇಕು, ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು, 150, 140, 150 ಸೀಟ್ ಬರಬೇಕು ಅಂತ ಎಲ್ಲ ಮೀಡಿಯಾದಲ್ಲಿ 6 ತಿಂಗಳಿಂದ ಹೇಳ್ತಾ ಇದ್ದೀನಿ. ಆದರೆ ಅಲ್ಲಿ KPCCಯಲ್ಲಿ ತಪ್ಪುಗಳು ನಡೀತಾ ಇದೆ. ಆ ತಪ್ಪುಗಳು ಏನಂದರೆ, ಯೂತ್ಸು, ಯಂಗಸ್ಟ್ರು, ನಮ್ಮ ಕಾರ್ಯಕರ್ತರು ಬಂದರೆ ನಮ್ಮ KPCCಯಲ್ಲಿ ಮರ್ಯಾದೆ ಇಲ್ಲ. ಅವರು ಏನು ದುಡ್ಡು ಕಾಸಿಗೆ ಇದಕ್ಕೆ ಬರ್ತಾ ಇಲ್ಲ, ನಮ್ಮ ಕಾಂಗ್ರೆಸ್ಸು ಬೆಳಿಬೇಕಂತ ವಾಲಂಟ್ರಿಯಾಗೆ ಬರ್ತಾ ಇದ್ದಾರೆ. ಅವ್ರಿಗೆ ಒಂದು ಒಳ್ಳೆ ಮರ್ಯಾದೆ ಇಲ್ಲ. ನನಗೆ KPCCಯಲ್ಲಿ ಒಳಗೆ ಬಿಟ್ಟಿಲ್ಲ. ಯಾರು? ಈ they Salim Ahmed. ಪೊಲೀಸ್ನವ್ರಿಗೆ ಹೇಳಿ ಬಿಡಬೇಡಿ ಒಳಗೆ ಅಂತ ಹೇಳಿದ್ರು ಲಾಸ್ಟ್ ಟೈಮ್ ಮೀಟಿಂಗಲ್ಲಿ. ಆದ್ದರಿಂದ ನಾನು ನಮ್ಮ dk shivakumar sir ನನ್ನ ಗುರು, ನನಗೆ ದೇವರು.
ಅಂತ ಅವ್ರಿಗೆ dk shivakumar ಸಾಹೇಬ್ರಾಗಲಿ siddaramaiah ಸಾಹೇಬ್ರಿ CM ಆಗಬೇಕು, ನಾವು ನೋಡಬೇಕು, ನಮ್ಮ ಅಧಿಕಾರ ನೋಡಬೇಕಂತ ನೋವಿಂದ ನಾನು ಹೇಳ್ಕೊಂಡಿದ್ದು. ಏನು ಹೇಳಿದೆ, ಇಲ್ಲಿ ಮಿಸ್ಯೂಸ್ ಆಗ್ತಾ ಇದೆ, ನಾವು ಕ್ಷೇತ್ರ ಕ್ಷೇತ್ರ ಇಡೀ ಕರ್ನಾಟಕ ಓಡಾಡಿದ್ರಲ್ಲ, ಇಲ್ಲಿ ಕಾರ್ಪೊರೇಟ್ ಆಫೀಸು KPCCಯಲ್ಲಿ ಇರೋ ಇನ್ಚಾರ್ಜ್ಗಳು ಒಳ್ಳೆ ಇನ್ಚಾರ್ಜ್ಗಳು ಇರಬೇಕು, ಬರೋವ್ರಿಗೆ ಮೇಂಟೈನ್ ಮಾಡಬೇಕು, ಅವ್ರಿಗೆ ಆಶ್ವಾಸನೆ ಕೊಡಬೇಕು, ಕಂಟ್ರೋಲಲ್ಲಿ ತಗೋಬೇಕು, ಅವ್ರಿಗೆಲ್ಲ ನಾವು ಹೆಂಗೆ ಅವ್ರಿಗೆಲ್ಲ ಕೆಲಸ ಪಕ್ಷಕ್ಕೋಸ್ಕರ ಪ್ರಾಣ ಕೊಡಬೇಕಂತ ಅವ್ರಿಗೆ ಫೀಡ್ ಮಾಡಬೇಕು. ಬರೋರಿಗೆಲ್ಲ ಓಡಿಸ್ಬಿಟ್ರೆ ಅಲ್ಲಿ ಯಾರಿಲ್ಲ, ಕೇಳೋರಿಲ್ಲ. ಅಲ್ಲಿ KPCCಯಲ್ಲಿ dk shivakumar ಸಾಹೇಬ್ರು ಇರೋವಾಗವರೆಗೂ KPCCಯಲ್ಲಿ ಜನ ಹೆಂಗೆ ತುಂಬ್ತಾರೆ, ಜನ ಹೆಂಗಿರುತ್ತೆ, ಜನ ಕ್ರೋಡ್ ಹಂಗಿರುತ್ತೆ. ಸಾಹೇಬರು ಒಂದು ದಿವಸ ಇಲ್ಲ ಅಂದರೆ KPCCಯಲ್ಲಿ ಕೇಳೋರಿಲ್ಲ. ಅಲ್ಲಿ ಹೋಗಿ ಹೋಗಿ ಆ ಸಲೀಂ ಅಹಮದ್ಗೆ ಹೋಗಿ ಕರ್ಕೊಂಡೋಗಿ ಅಲ್ಲಿ ಇಟ್ಟಿದ್ದಾರೆ. ಸಲೀಂ ಅಹಮದ್ ಕೈಯಲ್ಲಿ ಏನಾಗತ್ತೆ, 4 ದಿನ ಗೊತ್ತಿಲ್ಲ ಅವ್ರಿಗೆ. ಅಂತ ಇದರಲ್ಲಿ ನಾನು ಅವ್ರನ್ನ ಚೇಂಜ್ ಮಾಡಿ KPCC ಕರೆಕ್ಟಾಗಿ ಬರುತ್ತೆ.